ಓ, ಎಲ್ಗೋ ರೆಡಿ ಆಗಿದ್ದಿಲ್ಲವ?
ಅಯ್ಯೋ ಪದ್ಮನ್ ಯಾಕೆ ಹುಷಾರಿಲ್ವಂತೆ ಕಣಪ್ಪ.
ಫೋನ್ ಮಾಡಿದ್ಲಲ್ಲ, ಚೆನ್ನಾಗೇ ಮಾತಾಡಿದ್ಲು.
ಯಾವ ಫೋನ್ ಮಾಡಿದ್ಲಪ್ಪ?
ನೆನ್ನೆ ಫೋನ್ ಮಾಡಿದ್ಲಪ್ಪ, ಅದೇನಾದ್ರು ಹೊತ್ತೆ ಕೊಟ್ಟು ಮಾತಾಡ್ತಿದ್ಲು, ಆಗ ನಾನು ಇಸ್ಕ ಮಾತಾಡಿದೆ.
ಅಯ್ಯೋ ಪದ್ಮನ್ ಗಂಡ ಫೋನ್ ಮಾಡಿದ್ ಕಣಪ್ಪ, ಹುಷಾರಿಲ್ಲ ಯಾಕೋ ಚಳಿ ಜ್ವರ ಬಂದಾವೆ ಅಂತ. ಅದಕ್ಕೆ ನೋಡು ಫೋನ್ ಮಾಡ್ರು ಬರ್ನಿವಲ್ಲ ಅನ್ಕೊಳಕಿಲ್ವಾ, ಹೋಗ್ಬಿಟ್ಟು ಬರ್ತೀನಿ. ಎಲ್ಲೋ ರೆಡಿ ಆಗಿದ್ದೀರಿ? ಪದ್ಮ ನೋಡ್ಕೊ ಬರೋದಂತ ಕಲೆ. ಪದ್ಮನ್ ಗಂಡ ಫೋನ್ ಮಾಡಿತ್ತಲ್ಲ ಹುಷಾರಿಲ್ಲ ಅನ್ಬಿಟ್ಟು. ಚೆನ್ನಾಗಿ ಮಾತಾಡೋಣ, ಏನು ಹುಷಾರಿಲ್ಲ, ಚಳಿ ಜ್ವರ ಅನ್ಕ ಫೋನ್ ಮಾಡಿತ್ತು ಮಗ. ಬರೋಣ?
ಸರಿ, ಓಟ್ ಬರಗವ.
ಒಂದು ಐನೂರು ರೂಪಾಯಿ ದುಡ್ಡಿದ್ರೆ ಕೊಡ್ಲಾ ಇಲ್ಲಿ, ಐಕ್ಳು ತಿಂಡಿನಾರು ತಗೋಯ್ತೀನಿ.
ಓ, ನಿನ್ ಕಂಡಾಗೆ ಮೂರ್ನಾಲ್ಕು ದಿವಸ ಕೆಲ್ಸಕ್ಕೆ ಹೋಗಿಲ್ಲ ಲೇ, ಕಾಸಿದ್ರು ಕೊಟ್ಟು ಕಳಿಸ್ಲೇ ಒಂದು ಕೈಲಿ ಐಕ್ಳು ತಿಂಡಿ ಗಿಂಡಿ ತಗೊಂಡೋಗ್ಲಿ.
ನೀವು ಸರಿ ಬಿಡಿ, ಏನು ಮಡಿಕೊಂಡು ಕೂತಿದ್ದಲ್ಲ ಕಾಸ ನಾನು ತವೇರಿದ್ದು ನೀವೇ ಅವತ್ತ ಇಸ್ಕೊಂಡಿದ್ದೀರಿ, ಹಾಕ್ಬೇಕು ಇಕ್ಬೇಕು ಅಂದ್ಬಿಟ್ಟು.
ಯಾಕವ ಬಡ್ಡಿ ದುಡ್ಡು ಏನಾಯ್ತು?
ಇದೆಲ್ಲ ಮಗ ಹಿಂಗಂತೀಯೇ, ಆವತ್ತಿಂದನೂ ಅವತ್ತು ಬತ್ತು ಎಷ್ಟು ಒಂದು ಎರಡು ಸಾವಿರ ಎರಡು ಸಾವಿರ ಬಂದಿತ್ತು. ಅದಕ್ಕೆಲ್ಲ ಸಾಮಾನು ತಂದು ಕೊಟ್ನಲ್ಲ, ಹೇಳಿಲ್ವ ಕಮ್ಲಿ? ತಕೊಡ್ತು ಅಂತ ಹೇಳ್ದೆ. ಇರಿ ನೋಡ್ತೀನಿ, ಒಂದು ಇನ್ನೂರು ರೂಪಾಯಿನಾರು ಕೊಡ್ತೀನಿ. ಇನ್ನೇನು ಬರೀ ಕೈ ಹೋದಿರಾ, ಏನಾರು ತಗೊಂಡೋಗಿರಂತೆ. ಮುಖತ್ ಕೊಡಿಲಿ, ಐಕ್ಳು ಕೈಲಿ ಬಾಯ್ನೆ ನೋಡ್ತವೆ.
ಬಾ ಮತ್ತೆ ಮೈಸೂರು ಗಂಟು ಬಿಟ್ಕೊಟ್ಟನು, ನಾನು ಹೊಸ ಕೆಲಸದ ಹೋಯ್ತವನಿ.
ಬೇಡಕ ಹೋಗಪ್ಪ, ನಿಂಗಕ್ಕ ತಾಯಕ್ಕ ನಾವು ಮೂರು ಜನ ಹೋಯ್ತೀವಿ, ಮೂರು ಜನ ಅದರ ಕೂಟ್ರಿಗೆ.
ಅವರು ಬಂದಾರ?
ಹ್ಞೂ ಅದೇನೋ ಯಾಸದಿ ನೋಡ್ಬೇಕಂತೆ, ಅಕ್ಕೆ ಬಂದರಂತೆ ಕಣಪ್ಪ.
ಸರಿ ಮತ್ತೆ ಹೋಗ್ಬಿಟ್ಟು ಬರಗವ.
ಸರಿ ಕಲ ಆಯ್ತು.
ಕೊಟ್ಟು ಕಳ್ಸೋ ಒಂದು ಕಾಸ.
ಹಾಂ ಕೊಡ್ತೀನಿ. ಓ ಅಕ್ಕ ರೆಡಿ ಆದ್ರೆ? ಅವ್ವ ಅಜ್ಜಿ ಯಾರು ಏನ್ ಮಾಡ್ತಾ ಇದಾರೆ? ಹಾ ರೆಡಿ ಆಗ್ತಾ ಇದಾರೆ. ಕುತ್ಕೊಳ್ಳಿ ಅಜ್ಜಿ. ಅಯ್ಯೋ ಗೊತ್ತಾಯ್ತದೆ, ಆಲೆ ನೋಡು ಸುಮಾರು ಹೊತ್ತಾಗದೆ ಕಣವ. ನಾನು ಆಗ್ಲೇ ಊಟೋಗಿನಿ ರೆಡಿಯಾಗಿ ಅನ್ಬಿಟ್ಟು ಇನ್ನು ರೆಡಿ ಆಗದಾನೆ ಕೂತಿದ್ರ. ಬರ್ತಾರೆ ಕುತ್ಕೊಳ್ಳಿ ಅಜ್ಜಿ. ನೋಡಗವ ನೋಡಗ ಬಿರ್ಬಿರ್ನೆ.
ಓಹೋ, ಏನು ಮದುವೆ ಅಣ್ಣಂಗೆ ರೆಡಿ ಆಗ್ಬಿಟ್ಟದ ಸಾವಿತ್ರಜ್ಜಿ?
ಏನಪ್ಪ ಗೋವಿಂದಪ್ಪ ಹೋಗಿಲ್ವಾ ಅಂಗಡಿಗೆ?
ಇಲ್ಲ, ಊಟಕ್ಕೆ ಅಂತ ಬಂದಿದೆ. ಏನು ಎಲ್ಲಿಗೆ ಪಯಣ?
ಯಾಕಂದ್ರೆ ಊರ್ಗೆ ಹೋಯ್ತೇವೆ ಕಣಪ್ಪ, ಪದ್ಮ ಪದ್ಮರೂರ್ಗೆ.
ಓಹೋ, ಅದಕ್ಕೆ ನಮ್ಮ ಮನೆ ಹುಡುಗಿರು ರೆಡಿ ಆಯ್ತವ್ರೆ.
ಹ್ಞೂ ರೆಡಿ ಆಯ್ತಾರೆ ಕಣಪ್ಪ. ಏನು ಅಂಗಡಿ ವ್ಯಾಪಾರ, ಹೋಗಿಲ್ವಾ ಅಂಗಡಿಗೆ?
ಹೋಗ್ಬಿಟ್ಟು ಬಂದೆ, ಊಟಕ್ಕೆ ಬಂದೀನಿ.
ಏನು ಲಾಟ ಕಾಣ್ತಾನೆ ಇಲ್ಲ?
ಅಯ್ಯ, ಊಟ ಆಯ್ತೇನೋ ಮನ್ಗಳೇ?
ಅಯ್ಯೋ ಮನೆ ಕಳ್ಳಾಕು, ಇನ್ನೇನು ಕೆಲಸ ಕೆಲಸ ಆಗಿದ್ದದೇನೋ.
ಹಾಂ ಸರಿ ಕಣಜ್ಜಿ, ಆಯಿತು, ನಾನು ಅಂಗಡಿಗೆ ಹೋಗ್ತೀನಿ, ಕೂತ್ಕೊಳ್ಳಿ.
ಅದೇನು ನೋಡೋ ಮಗ.
ಹಾಂ ಸರಿ ಸರಿ ಆಯಿತು.
ಓಹೋ ಏನವ್ವ, ಏ ನೀವು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಲ್ಲ. ರಶ್ಮಿ ಉಟ್ಕೊಳ್ಳಿ ಉಟ್ಕೊಳ್ಳಿ ಅಂದ್ಬಿಟ್ಟು ಹಿಂಸೆ ಮಾಡಿ ಉಡ್ಸುದ್ಲು ಕನಕ. ಹಂಗೇನ ಮಾಮೂಲಿ ಸೀರೆನೇ ಸರಿ ಅಕ್ಕ ಸುಂಕಿರಕ ಚೆನ್ನಾಗ್ ಕಾಣ್ತಿ ಕತೆ. ನಿಂಗಕ್ಕ ನೋಡಿ ಎಷ್ಟು ಚೆನ್ನಾಗ್ ಕಂಡದು. ಅಯ್ಯೋ ಚೆನ್ನಾಗ್ ಕಂಡನ. ನಡಿಯಕ್ಕ ನಡೀರಿ, ಹೋಗದ ಬಿರ್ಬಿರ್ನ ಮತ್ತೆ ಗೊತ್ತಾಯ್ತದೆ. ಪದ್ಮನ್ ಗಂಡ ಫೋನ್ ಮಾಡಿತ್ತು ಕನಕ, ಮೈಸೂರು ಗಂಟ ಬನ್ನಿ ಆಟದಲ್ಲಿ ಹೋಗಾಯ್ತದೆ ಅಂತ. ಅಯ್ಯೋ ಅದು ಎಷ್ಟೊತ್ತದ ಎಲ್ಲ ಬಿರ್ನು ಬರ್ತೀನಿ ಅಂತಂದವ್ರೆ. ಈಗ ಒಂದು ಬಸ್ ಅದೇ ಅಲ್ವಾ? ಎಷ್ಟು ಕಣ ಟೈಮು? ರಶ್ಮಿ ರಶ್ಮಿ ಅಜ್ಜಿ ಟೈಮ್ ಎಷ್ಟವ? ಮೂರು ಗಂಟೆ. ಮೂರುವರೆಗೆ ಹೇಳಕ ಬಸ್ಸು. ಹ್ಞೂ ಹ್ಞೂ ಮೂರುವರೆಗೆ ಕನಕ. ಬರಕ ಬರಕ ಹೋಗೋದು ಸರಿ ಆಯ್ತದೆ ಕತೆ. ಅವ್ರು ಮಾತಾಡ್ಸ್ತಾ ಇರ್ತಾರೆ, ಮಾತಾಡ್ಕೊಂಡು ಕತೆ ಬಸ್ ಸ್ಟ್ಯಾಂಡ್ ಹೋಗೋದಕ್ಕೆ ಮೂರುವರೆ ಆಯ್ತದೆ ಕಣ. ಅದೇ ನಂಗೆ ದಡ ದಡ ಹೋಗೋದು, ಬಿರ್ನೆ ಹೋಗತ್ತೆ ನಡಿ ನಡೀರಿ. ಹೋಗೋದ ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗ ಕುತ್ಕೊಳಕಾಯ್ತದೆ. ಮಗ ಹೇಳ್ಬಿಡು, ಎಸದಂತೆ ಊರ್ಗೆ ಹೋದ್ರು ಬರೋದೊಂದು ಎರಡು ಸಾವಿರದಂತೆ ಅಂತ ಹೇಳ್ಬಿಡು. ಅಜ್ಜಿ ಆಯ್ತು ಹೇಳ್ತೀನಿ, ಬೇಗ ಬಂದ್ಬಿಡಿ, ನಮಗೂ ತುಂಬಾ ಬೇಜಾರಾಗುತ್ತೆ. ನೋಡದ ಅದೇನು ಪದ್ಮಂಗು ಹುಷಾರಿಲ್ವಂತೆ, ಇದ್ರೆ ಸಾಯ್ತ್ರಜಿ ಬಿಡುಟೆ ಬಂದ್ಬಿಡ್ತೀವಿ ನಾವು. ನೋಡೋದ್ ನಡಿ, ಅದು ಏನೋ ಕಾಣೆ ಅರ್ಥವಾಯ್ತಲ್ಲಕ್ಕ. ಕಂಬ್ಳಿ ನೋಗಂತಿದ್ಲು ನಮ್ಮ ಐದ್ನೋಗಂದ, ಚೆನ್ನಾಗೇ ಮಾತಾಡಿದ್ಲು ಫೋನಲ್ಲಿ ಅಂತ ಅಂದ್ರಪ್ಪ. ಅದೇನೋ ಕಾಣಿಯಪ್ಪ. ಸರಿ ಏನಾರ ಅಲ್ಲಿ ಓದ್ ನೋಡಿದ್ ಗೊತ್ತಾಯ್ತು ನಡಿಯಕ್ಕ. ಅದೇ ಹಾಕ್ಬೇಕು ಫೋನ್ ಮಾಡಿದ್ಮೇಲೆ ನೀನು ಬರ್ಲಿಲ್ಲ ಅನ್ಕೊಳಕಿಲ್ವ ನಿನ್ನ? ವೈನ್ ಮಕ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ ಕಣಕ್ಕ, ಇನ್ನೇನು ಸುಮ್ನಿರು. ನಾನು ಏ ನೀನು ಏನವ?
ಎಲ್ಲೋಯ್ತಾ ಇದ್ದೀರಿ? ಎಲ್ಗೋಗವೆ ಎಲ್ಗೋಗವ ಎಲ್ಗೂ ಇಲ್ಲ ಕಣವ. ಹೊಸ ಸೀರೆ ಉಟ್ಕೊಂಡು ಎಲ್ಲ ಹೋಯ್ತಾ ಇದ್ದೀರಿ, ನಾನು ಕರ್ಕ ಹೋಗಿ. ಅವ್ವ ಯಾಸದ ಜೇರ್ ಊರ್ಗ್ ಹೋಯ್ತಾ ಸುಮ್ಕಿರು, ಬರ್ತೀವಿ. ನಾನು ಬರ್ತೀನಿ, ನಾನು ಬರ್ತೀನಿ. ಬರಾಗ ತಿಂಡಿ ತಕೊಬತ್ತಿ ಸುಮ್ಕಿರಿ, ಸ್ಕೂಲ್ ಬಾಕಲ್ ತೆಗ್ದದೆ, ಅಪ್ಪ ಬೈತಾನೆ ಇನ್ನು. ಇಲ್ಲ, ನಾನು ಬರ್ತೀನಿ ಅಜ್ಜಿ, ಇನ್ನು ಪಾಠನೇ ಶುರುವಾಗಿಲ್ಲ. ನನ್ನ ಫ್ರೆಂಡ್ಸ್ಗಳು ಯಾರು ಬರೋಕೆ ಇಲ್ಲ ಸ್ಕೂಲ್ಗೆ ಗೊತ್ತಾ, ನಾನೇ ಹೋಗೋದು. ಸುಮ್ಕಿರ್ ಮಗಳೇ, ಹಂಗೆಲ್ಲ ಬರ್ಬಾರ್ದು. ಈ ಸ್ಕೂಲ್ ಹೋಗೋ ಮಕ್ಕಳು ಪಾಠ ತಪ್ಪೋಯ್ಕಿಲ್ವಾ? ಬೇಡಕಂಡ್ ಸುಮ್ಕಿರು. ಮಾದೇವಪ್ಪ ಹೊಡಿತದೆ ಮೇಲೆ. ಅಜ್ಜಿ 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 ಬರ್ತೀನಿ ಅಜ್ಜಿ. ಏ ಆಟ ಮಾಡೋದು ನೋಡಿ ಹಂಗಾಟ ಮಾಡ್ತದೆ. ಬೇಡ ಸುಮ್ನಿರವ, ಹಂಗೆಲ್ಲ ಆಟ ಮಾಡ್ಬಾರ್ದು. ಇಲ್ಲ ಇಲ್ಲ, ನಾನು ಬರ್ತೀನಿ ಅಜ್ಜಿ. ಅಯ್ಯೋ, ಅವ್ರ ಅಪ್ಪ ಏನದನ ಕಾಣಲ್ಲವ. ರಶ್ಮಿ, ಲತಾ ಏನ್ ಮಾಡ್ತಾ ಇದ್ದಾಳು? ಪಾಪ ಮಲ್ಕೋತಿದ್ದ, ಮಲ್ಸ್ಕೊಂಡು ಮಲ್ಗಿದ್ದಾರೆ. ಬಾ ಅವ್ನು ಫೋನ್ ಮಾಡ್ಬಿಟ್ಟು ಹಂಗಂದ್ಲ, ಚಿನ್ನು ಹೋಯ್ತೀನಿ ಅಂತ ಅವಳೆ, ಕಳ್ಸೋಣ ತನ್ನೀಗ. ಅಯ್ಯೋ ಬಾವ ಇವಾಗ ತಾನೇ ಹೋದ್ರು, ಕೇಳ್ಬೇಕಾಗಿತ್ತು. ಈಗ ಬಂದು ಹಿಂಗೆ ಓರ್ಕತ್ತ ಕೂತದಲ್ಲ. ಏ ಓಲೆ ಹೋಗು ಸುಮ್ಮನೆ ನೀನು. ಓ ಗೊತ್ತಿ ಸುಮ್ಕಿರ ಬಾತಿನ ಬುರಾಗ ನಿನ್ಗೆ ಇದು ಮೊಟ್ಟೆ ಪಪ್ಸು, ಕೇಕು, ಚಿಪ್ಸು ಎಲ್ಲ ತಗೊಬತ್ತೀನಿ ಸುಮ್ಕಿರು, ತಿನ್ನುವೆ. ಬೇಡ, ನಂಗೇನು ಬೇಡ, ನಾನು ಬರ್ತೀನಿ. ಆಡ್ಲತ್ತಾಗೆ ಏ ನೀ ಪಾಟಿ ಹೇಳೋದ್ರಂಗ ಆಡ್ತದೆ, ಮಾಡ್ ಮಗ. ಹಲೋ.
ಓ ರಶ್ಮಿ ಹೇಳಪ್ಪ.
ಬಾಬಾ ಎಲ್ಲಿದ್ದೀರಾ?
ಈಗ ತಾನೇ ಮನೆಯಿಂದ ಅಂಗಡಿಗೆ ಬಂದಲ್ಲವ.
ಅಯ್ಯೋ ಬಾಬಾ, ಅಜ್ಜಿಯವರು ಊರಿಗೆ ಹೊಂಟ್ಕೊಂಡಿದ್ದಾರೆ. ಚಿನ್ನು ಪುಟ್ಟ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದಾಳೆ.
ಏ ಯಾಕಂತೆ ಈಗ ಅಡ್ಡಲ್ಲಿ ತಿರ್ಗಿರೋ ಸಾಕೈತಿಲ್ವಂತ ಸುಮ್ಮನೆ ಕೇಳವ. ಈ ಸ್ಕೂಲಲ್ಲಿ ಅವ್ರು ಮಿಸ್ ಬೈತಾರೆ.
ಬಾಬಾ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾಳೆ. ಇನ್ನು ಲೆಸನ್ಸ್ ಏನು ಸ್ಟಾರ್ಟ್ ಆಗಿಲ್ಲ, ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಓ ಹೆಂಗೆ ಮಾಡೋದು, ಕಳ್ಸೋದಾ?
ಅದೇ ಬಾಬಾ ಅಜ್ಜಿಯವ್ರು ಕೇಳು ಅಂತ ಅಂದ್ರು, ಕಳಿಸ್ಲಾ ಬಾಬಾ?
ಸರಿ ಅತ್ತಾಗ ಆಯಿತು, ರೆಡಿ ಮಾಡಿ ಕಳ್ಸವ. ಯಾವಾಗ ಬಂದಾರತ್ತೆ?
ಬಾಬಾ ಇನ್ನೊಂದು ಎರಡು ಮೂರು ದಿನ ಆಗುತ್ತಂತೆ.
ಹ್ಞೂ ಸರಿ ಅತ್ತಾಗೆ ಕಳ್ಸು, ಅತ್ತಾಗ ಓಟ್ ಬರಲಿ.
ಹಾ ಸರಿ ಸರಿ ಬಾಬಾ ಆಯ್ತು. ಆಂಟಿ ಅಪ್ಪ ಏನಂತು? ಹೋಗ್ಬೇಡ್ದು ಅಂತು. ಆಂಟಿ ಏನನ್ನವ? ಅಜ್ಜಿ ಕರ್ಕೊಂಡು ಹೋಗಕ್ಕೆ ಕೇಳಿದ್ರು. ಹೋಗ್ ಮತ್ತೆ ಹೋಗೋ, ರೆಡಿ ಆಗ್ಬಿಟ್ಟು ಬರೋಗು. ಆ ಚಿನ್ನು ರೆಡಿ ಮಾಡ್ಕೊಡ್ತೀನಿ. ಹ್ಞೂ ಸರಿ ನಡ್ರಕ್ಕ, ಬರಕ ಬರಕ ಬಿರ್ನೆತ್ತಾಗೆ ಬಸ್ ಬಂದ್ಬಿಟ್ಟದು, ನಡಿಯಕ್ಕ. ಹಲೋ,
ಅದೇ ಹೇಳಿ,
ಎಲ್ಲಿದ್ದೀರಿ?
ನೀವೆಲ್ಲಿದ್ದೀರಿ?
ಏನೋ ಇಲ್ಲೇ ಮೆಡಿಕಲ್ ಶಾಪ್ ಅದಲ್ಲ, ಅದ್ರ ಎದುರುಗಡೆ ರೋಡ್ ಸೈಡಲ್ಲಿ ನಿಂತೀವಿ.
ಓ ಸರಿ ಸರಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬರ್ತೀನಿ ಒಂದು ಐದು ನಿಮಿಷ.
ಎಲ್ಲಿದ್ದೀರಿ?
ಇಲ್ಲ ಇಲ್ಲ ಇಲ್ಲೇ ಅವನಿ ಬರ್ತೇವೆ ಒಂದು ಐದು ನಿಮಿಷ.
ಹ್ಞೂ ಸರಿ ಸರಿ ಆಯ್ತು ಬನ್ನಿ. ಎಲ್ಲಿದ್ದದಂತಕ? ಇನ್ನೇನು ಇಲ್ಲೇ ಇದ್ದದಂತ ಕನಕ, ಇನ್ನೊಂದು ಐದು ನಿಮಿಷ ಬರ್ತೀನಿ ಅಂತ. ಯಾಕೊಂಥರ ಇದೆಯಲ್ಲಕ್ಕ? ಅಯ್ಯೋ ನಾವು ಎಷ್ಟು ಮಾಡಿದ್ರು ಏನು ಪ್ರಯೋಜನ ಇಲ್ಲಕ್ಕ, ಸುಮ್ಕಿರಕ್ಕ. ನಮ್ಮ ಕೆಂಪೇರವಾಗ ನಾನು ಏನಕ್ಕ ಅನ್ಬಾರ್ದು ಮತ್ತೆ ಅಂದ್ಬಿಟ್ಟಿದೆ, ಯಾರ್ಯಾರ ಕೈಲಿ ಉಗ್ಸ್ಬಿಟ್ಲಕ್ಕ ಮಾಡ್ಬಂಗ್ವ. ಅಯ್ಯೋ ಯಾರು ಗೆಟ್ ಬಂದಿದ್ದಾರೆ ಸುಮ್ಕಿರಕ್ಕ, ಸುಮ್ಕಿರು ಅಕ್ಕ. ನಾನು ಹೇಳ್ತೀನಿ ಕೇಳು, ಇವಳು ಮಾಡೋದು ಮಾಡ್ತಾಳೆ, ಮಾಡಕ್ಕಿಲ್ಲ ನಂಗಿಲ್ಲ, ಮಾಡ್ಬಿಟ್ಟು ಚೇನ್ಸ್ಕೊಳ್ಳೋದು. ಹಾಂ ನಿನ್ನ ಮಾತು ನಿಜ ಕನಕ, ನಿನ್ನ ಮಾತು ನಿಜ.
ಹ್ಞೂ ಚೆನ್ನಾಗಿದ್ದೀರಾ ನಿಂಗಮ್ಮ? ತಾಯಮ್ಮ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿರ್ ಕಣಪ್ಪ, ನೀನು ಚೆನ್ನಾಗಿರ್ಬೇಕು.
ಅಯ್ಯೋ ಹೊಸಿ ತಳ ಆಗ್ಬಿಡ್ತು, ಹೊಸಿ ತರಕಾರಿ ಇದ್ದು ಅವ ಅಲ್ಲಿ ತಕತಾರೆ ಪಾಪ ಗುಡ್ಡಾಕ ಮಾರರು, ಅವ್ರು ಕೊಡಕ್ಕೆ ಅಂತ ಹೋಗಿದೆ.
ಅಯ್ಯೋ ಇರ್ಲಿ ಸುಮ್ಕಿರಪ್ಪ, ಏನು ತಳಾರಾಯ್ತು.
ಬನ್ನಿ ಎತ್ಕೊಳ್ಳಿ ಪುಟಿ, ಚೆನ್ನಾಗಿದ್ದೀವಾ?
ಹ್ಞೂ ಅಂಕಲ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಕಣವ. ಗೋವಿಂದನ ಮಗಳಲ್ವಾ?
ಹ್ಞೂ ಗೋವಿಂದನ ಮಗಳು. ಪದ್ಮ ಹುಷಾರ? ಹಾಸಿಗೆ ತೋರಿಸಿದ್ರು.
ಹ್ಞೂ ಹ್ಞೂ ಹುಷಾರಾಗಳೆ ಹುಷಾರಾಗವಳೆ, ಏನಿಲ್ಲ ಹುಷಾರಾಗ ಅವಳೆಕತ್ ಬನ್ನಿ.
ಯಾಕೋ ನನ್ಗೆ ಅನುಮಾನ ಆಯ್ತದಪ್ಪ.
ಯಾಕತೆ ಯಾಕೆ ಅನುಮಾನ ಪಟ್ಟಿರಿ?
ನಿಜ ಹೇಳಿ, ಪದ್ಮ ಹುಷಾರ್ ತಪ್ಪಿದ್ದಾಳೆ. ನೆನ್ನೆ ಮೊನ್ನೆ ಎಲ್ಲ ಅವ್ರ ಅಣ್ಣನ್ಗೆ ಅವ್ರ ಅತ್ತಿಗೆಲ್ಲ ಫೋನ್ ಮಾಡಿ ಮಾತಾಡಿದಾಳಂತೆ, ಚೆನ್ನಾಗೇ ಮಾತಾಡಿದ್ಲಲ್ಲ ಅಂತ ನಿಮ್ಮ ಬಾಮೈದಂಗೆ ಅಂತಿತ್ತು.
ಏ ಚೆನ್ನಾಗಳಕತ್ ಬನ್ನಿ, ಹುಷಾರ ಹುಷಾರಿತ್ತಿಲ್ಲ, ಇಂಜೆಕ್ಷನ್ ಮಾಡಿಸ್ಕೊ ಬಂದ್ಮೇಲೆ ಸುಮಾರಾಗ ಆಗಳಕತ್ತೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಅವಳೇನೋ ಒಂದು ಲೋನ್ ಬಿಟ್ಟು ಅದನ್ನೇ ಕಟ್ಕೊಂಡು ನೀವು ಊರಿಗೆ ಬರ್ನಿಲ್ಲ. ಐಕ್ಳು ಮಕ್ಳೆಲ್ಲವ ಅಜ್ಜಿ ಅಜ್ಜಿ ಅನ್ಕೊಂಡು ಏನತ್ತಗೆ ನನಗೆ ಹೇಳಕ್ಕಾಗ್ಬಿಟ್ಟು ಅದಕ್ಕಪ್ಪ ಅಜ್ಜಿ ಮನೆಗೆ ಬರ್ತಿಲ್ವಲ್ಲ ಇಲ್ಲಿಗೆ, ಬೇಜಾರಾಯ್ತದೆ ಅಜ್ಜಿ ಬರ್ದ ಹೊತ್ತಿಗೆ ಅಂತ ಏನತ್ತಾಗ ಅಷ್ಟೊಂದು ಬೇಜಾರು ಮಾಡ್ಕೊಂಡ್ವಾ. ಅದಕ್ಕೆ ನೀವು ಕರೆದ್ರೆ ಬರೋಕಿಲ್ಲ ಅಂದ್ಬಿಟ್ಟು ಹಂಗೆ ಅಂದೆ ಕತೆ. ಅಲ್ಲಕ್ಕ ನಿಂಗಜ್ಜಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ ಹೇಳಿ ನೀವೇ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಇವರು, ಅವಳು ಆಟ ಬಿಡೋಕಿಲ್ಲ, ಇವರು ಆಟ ಬಿಡೋಕಿಲ್ಲ. ಹಂಗಾದ್ರೆ ಹೆಂಗೆ ಇವ್ರು ಆಟಾಡ್ಕೊಂಡು ಮಕ್ಳು ಮನ್ಸು ನೋವು ಮಾಡೋದು. ಏನು ಐಕ್ಳು ಅಷ್ಟೊಂದು ಬೇಜಾರು ಮಾಡ್ಕೊಬಿಟ್ಟವೆ ಅಜ್ಜಿ ಬರೋಕಿವಲ್ಲ ಅಂದ್ಬಿಟ್ಟು. ಅದಕ್ಕೆ ಕಣ ನಡೀರಿ ನೀವು ಸುಮ್ಮನೆ.
ಅಯ್ಯೋ ಅವಳಿಗೂ ಜೀವ ಎಲ್ಲ ಅಲ್ಲೇ ಕಣಪ್ಪ ಐಕ್ಳು ಮಕ್ಳು ಅಂತ. ಓ, ನೀನು ಸುಮ್ಮನಂಗಂದ ಹುಷಾರಿಲ್ಲ ಅಂದ್ಬಿಟ್ಟು.
ಇಲ್ಲ ಅವತ್ತು ನಗಡಿ ತಲೆನೋವು ಅನ್ಕೊ ಮನಗಿದ್ಲು, ಅವಳಿಗೂ ಬೇಜಾರಾಕಿಲ್ವಾ ಯತ್ನೆ ಹಾಕಿವ ಹೇಳಿ ನೀವೇ. ಅವಳು ಅಷ್ಟೊಂದು ಬೇಜಾರು ಮಾಡ್ಕೊತಾಳೆ ಮಾತಾಡ್ಬಿಟ್ನಲ್ಲ ನಮ್ಮ ಅವನಿಗೆ ಅಂತ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರಗಳಲ್ಲಿ ಸಂಬಂಧಗಳಲ್ಲಿ ಮಾತುಕತೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆತದ.
ಅಯ್ಯೋ ಹಂಗಲ್ಲ, ಹುಸಿ ಕೆಲಸ ಆಯ್ತು ಅಲ್ತವು ಇವು ನಿಮ್ಮ ಬಾವ ಹುಸಿ ಟೊಮೆಟೊ ಸೊಸೆಗೆ ಆರ್ಡರ್ ಕೊಟ್ಟಿದ್ರು ನೆರ್ಸ್ಬಿಟ್ಟೆ ಬರೋಣಪ್ಪ. ನೀವು ಬೇರೆ ನೀವು ಸರಿಯಾಗಂದ್ರಿ ಕದ್ ಬಿಡಿ ಅತ್ತಾಗೆ. ಹುಷಾರಿಲ್ಲ ಅಂದಿದ್ದಕ್ಕೆ ನಾನೇ ಗಾಬ್ರತ್ಕೊಬಿಟ್ಟೆ, ನೀವು ಸರಿಯಾಗಂದಿದ್ದೀರಿ.
ಮತ್ತು ಫೋನ್ ಮಾಡ್ಬಿಟ್ಟು ಬತ್ತೆ ಆದ್ರೆ ಬರ್ತಿತ್ತೀವಲ್ಲ ಹತ್ಕಂಗೆ ಅಂದೆ ಕಣ. ನಡ್ರಿ ಹತ್ಕೊಳ್ಳಿ ಆಟವ.
ಅಯ್ಯೋ ನಾನು ಅಲ್ಲಿ ಬೇರೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಂದ್ನಲ್ಲ ಕಮ್ಲಿಗುವೆ ನಿಮ್ಮ ಬಾವನ್ಗುವೆ, ಅವ್ರೇನು ಅನ್ಕೊಂಡ್ರು ಸುಳ್ಳು ಹೇಳ್ಬಿಟ್ಟು ಹೋದ್ಲಲ್ಲ ಅಂತ ಅನ್ಕೊಳಕಿಲ್ವಾ. ನೀವು ಸರಿಯಾಗಿ ಹೇಳಿದಿರಿ ಬಿಡಿ ಅತ್ತಾಗೆ. ನನಗೆ ಕೆಲಸ ಇತ್ತು, ನೆನೆ ದಿವಸ ಹೊಲ ಬೇರೆ ಉಳಿಸೋದೆ, ಇವತ್ತು ಸೊಸಿ ನೆಡ್ಬೇಕಾಗಿತ್ತು. ಬರೋಣಪ್ಪ ತಳಾರ್ಕೆ.
ನಡೀರಿ ಈಗ ನೀವು ನಡೀರಿ, ಹತ್ತಿ ಹತ್ತಿ ಮ್ಯಾಕೆ ಕೂತೀರಿ, ಬತ್ತೀನಿ ನಾನು ಮಟನ್ ಅಂಗಡಿಗೆ ಹೋಗ್ಬಿಟ್ಟು.
ತಂದಿರಾ ತಕಬರಾಗಿ.
ಇವರು ಬಂದವರಲ್ಲ ನಿಂಗಮ್ಮನು ತಾಯಮ್ಮನ ಒಪ್ರೂಪ್ತಂಗೆ ಅವ್ರನ್ನೂ ಅಚ್ಚುಕಟ್ಟಾಗಿ ಒಂದು ನಾಲ್ಕು ನಾಲ್ಕು ದಿವಸ ಇದು ಬಿಡಿಯಲ್ಲ ಆರಾಮಾಗಿ.
ಅಯ್ಯೋ ಹಂಗ ಆದದಪ್ಪ, ನಾಲ್ಕು ನಾಲ್ಕು ದಿವಸ ಉಳ್ಕೊಳಕ್ಕದ. ಪದ್ಮನ್ಗೂ ಹುಷಾರಿಲ್ಲ ಅಂದ್ಬಿಟ್ಟು ಏನು ಸಾಯತ್ರಕ್ಕ ಯತ್ನಾಗ ಹಾಕಬಿಟ್ಟಿತ್ತ, ಅದಕ್ಕೆ ಹೆಂಗೆ ಬಂದಕನಪ್ಪ.
ಓ ನಾನು ಅದಕ್ಕೆ ಬರೋಕಿಲ್ಲ ಅಂದ್ಬಿಟ್ಟು ಹಂಗೆ ಅಂದಿದ್ಕಂತೆ. ಹತ್ಕೊಳ್ಳಿ ಹತ್ಕೊಳ್ಳಿ ಆಟವ. ಮನೇಲೆಲ್ಲ ಚೆನ್ನಾಗಾರ ಸುಬ್ಬಣ್ಣ ತಮ್ಮೆ ಕೊಟ್ರಲ್ಲವ.
ಹ್ಞೂ ಚೆನ್ನಾಗಾರ ಕಣ್ ಮಗ, ಚೆನ್ನಾಗಾರ.
ಬನ್ನಿ ಬನ್ನಿ ಹತ್ಕೊಳ್ಳಿ.
ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ ಮೈಸೂರು ಗಂಟು ಬಂದ್ವಾ? ಇವರು ಪದ್ಮನ್ ಗಂಡ ತರಕಾರಿ ವ್ಯಾಪಾರ ಮುಗಿಸ್ಕೊಂಡು ಆಟೋದಲ್ಲೇ ಹೋಗೋದ ಅಂದ್ರೆ ಅದಕ್ಕೆ ಹೋಯ್ತೇವಿ ಕಣಪ್ಪ. ಒಳ್ಳೆ ಗಾಳಿ ಬೀಸ ಹೋಯ್ತೀವಿ ಬನ್ನಿ, ನೀವು ಯಾರು ಹೋಗಂಗಿದ್ರೆ ಬೇಕಾರೆ ಜಾಗದ ಕಣ ಇನ್ನುವೇ. ಸರಿ ಮತ್ತೆ ಬರೋರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.